ನಾವಿವತ್ತೆಂತಹ ಸ್ಥಿತಿಗೆ ಬಂದಿದ್ದೀವಿ ಅಂತಂದ್ರೆ, ಕುದುರೆ ಲಗಾಮು ಕುದುರೆ ಮೇಲೆ ಹೋದ್ರೂ ಕೂಡ ಲೇಟೇನೋ ಅನ್ನುವಷ್ಟು ಮಟ್ಟಿಗೆ ಜಟ್ಟಲ್ಲಿ ಹೋಗುವಂತಹ ಕಾಲಘಟ್ಟದಲ್ಲಿ ನಿಂತಿರುವಾಗ ಗಾಂಧಿ ನಮ್ಗೆ ಆ ರೀತಿ ಕಾಣಿಸ್ತಾರೆ ಅನ್ನುವಂಥದ್ದು. Gandhiji emba Vartamaana, ವರ್ತಮಾನವೋ ಭೂತವೋ ಭವಿಷ್ಯಕ್ಕಂತೂ ಇದಾರೋ ಇಲ್ವೋ ಅನ್ನುವಂತಹ ಸ್ಥಿತಿಯಲ್ಲಿ ಇರುವಂತಹ ಸಂದರ್ಭದಲ್ಲಿ ಗಾಂಧೀಜಿಯನ್ನ ಮತ್ತೆ ಮತ್ತೆ ಪರಿಭಾವಿಸುವುದರ ಮೂಲಕ ಅವರ ತತ್ವಗಳನ್ನ, ಬಹಳ ಮುಖ್ಯವಾಗಿ ಕೇವಲ ಗಾಂಧಿ ರೀತಿ ಉಡುಪು ಧರಿಸಿದ್ದಕ್ಕೆ ಟೋಪಿ ಹಾಕೊಂಡಿರುವಂತಹ ನಮ್ಮ ರಾಜಕಾರಣಿಗಳ ಬೂಟಾಟಿಕೆಯ ಮಾತುಗಳಿಗೆ ಒಳಗಾಗದೆ ಗಾಂಧೀಜಿಯ ನಿಜದ ತತ್ವಗಳನ್ನ ಮತ್ತೆ ಮತ್ತೆ ನಾವು ಮನನ ಮಾಡಬೇಕಾದಂತಹ ಪರಿಸ್ಥಿತಿಯಲ್ಲಿ ಇದ್ದೇವೆ. ನಾವು ಕಾಲೇಜುಗಳಲ್ಲಿ ಪಾಠ ಮಾಡುವಾಗ ಗಾಂಧಿಗಿಂತ ಗೋಡ್ಸೆ ಬಹಳ ವಿದ್ಯಾರ್ಥಿಗಳಿಗೆ ಇಷ್ಟ ಆಗ್ತಿದ್ದಾರೆ ಇತ್ತೀಚೆಗೆ. ಯಾಕೆ ಅಂತ ನೀವು ಗಮನಿಸಿದ್ರೆ, ಅಯ್ಯೋ ಅವರು ತುಂಬಾ ಸ್ಲೋ ಸರ್, ಅಷ್ಟು ಬೇಕಾಗಿರ್ಲಿಲ್ಲ, ಯಾರಿಗೂ ಅದರ ಹಿನ್ನೆಲೆ ಮುನ್ನೆಲೆ ಏನೂ ಗೊತ್ತಿಲ್ಲ, ಸುಮ್ಮನೆ ಈ ಥರದ ಮಾತುಗಳನ್ನ ಇವತ್ತಿನ ವಿದ್ಯಾರ್ಥಿಗಳು ಹೇಳುವಂಥದ್ದು. ಅಂದ್ರೆ ನಾವಿವತ್ತೆಂತಹ ಸ್ಥಿತಿಗೆ ಬಂದಿದ್ದೀವಿ ಅಂತಂದ್ರೆ, ಕುದುರೆ ಲಗಾಮು ಕುದುರೆ ಮೇಲೆ ಹೋದ್ರೂ ಕೂಡ ಲೇಟೇನೋ ಅನ್ನುವಷ್ಟು ಮಟ್ಟಿಗೆ ಜಟ್ಟಲ್ಲಿ ಹೋಗುವಂತಹ ಕಾಲಘಟ್ಟದಲ್ಲಿ ನಿಂತಿರುವಾಗ ಗಾಂಧಿ ನಮ್ಗೆ ಆ ರೀತಿ ಕಾಣಿಸ್ತಾರೆ ಅನ್ನುವಂಥದ್ದು. ನಾನು ಮತ್ತು ತ್ರಿವೇಣಿಯವರು ಮಾತಾಡ್ಕೊಂಡಾಗ ಅವ್ರು ಹೇಳಿದ್ರು, ಮೇಡಮ್ ನಾನು ಕುವೆಂಪು, ನಿಸಾರು ಮತ್ತು ಲಂಕೇಶ್ ಅವ್ರನ್ನ ನಾನು ಮುಟ್ತೇನೆ, ನೀವು ಮಿಕ್ಕ ಮೂರು ಜನನ ನೀವು ಮಾತಾಡಿ ಅಂತ ಹೇಳಿದ್ರು. ಹಾಗೆಯೇ ನಾವಿಬ್ಬರು ಹಂಚಿಕೊಂಡು ಈ ಟಾಪಿಕನ್ನು ಯಶೋಧರ ದಾಸಪ್ಪ ಮತ್ತು ಓ ಶ್ರೀನಿವಾಸಯ್ಯ, ಎಚ್ ನರಸಿಂಹಯ್ಯ ಅವರ ಬಗ್ಗೆ ನಾನಿವತ್ತು ಮಾತಾಡ್ಲಿಕ್ಕೆ ನಿಂತಿದ್ದೇನೆ. ವೇದಿಕೆಯಲ್ಲಿರುವ ತ್ರಿವೇಣಿಯವರೇ ಮತ್ತು ಗಣ್ಯರೇ ಮತ್ತು ವೇದಿಕೆ ಮುಂಭಾಗದಲ್ಲಿರುವಂತಹ ಗಣ್ಯರೇ, ಇವತ್ತು ಯಶೋಧರ ದಾಸಪ್ಪನವರನ್ನ ಯಾಕೆ ಜ್ಞಾಪಿಸ್ಕೊಳ್ಬೇಕು ಅಂತ ಅಂದ್ರೆ, ಒಂದು ಉದಾಹರಣೆ, ಒಂದು ಘಟನೆ ಮೂಲಕ ನಾನು ಇದನ್ನ ತೆರೆದಿಡ್ತೇನೆ. 1938ರ ಒಂದು ಘಟನೆ. ಒಂದು ರಾಷ್ಟ್ರೀಯ ಕಾಂಗ್ರೆಸ್ ಆಗಿನ ಅಧ್ಯಕ್ಷರಾಗಿದ್ದಂಥವ್ರು ಸುಭಾಷ್ ಚಂದ್ರ ಬೋಸ್ ಅವರು ಗುಜರಾತಿನ ಹರಿಪುರದಲ್ಲಿ ಒಂದು ಮಹಾ ಅಧಿವೇಶನ ಮಾಡ್ತಾರೆ. ಮಾಡಿಬಿಟ್ಟು ಅವ್ರು ಏನ್ ಹೇಳ್ತಾರೆ, ನಿಮ್ಮ ನಿಮ್ಮ ಸಂಸ್ಥಾನಗಳಲ್ಲಿ ಸತ್ಯಾಗ್ರಹ ಮಾಡಿ ಮತ್ತೆ ಚಳುವಳಿಯನ್ನ ಬಹಳ ತೀವ್ರವಾಗಿ ಮಾಡಿ ಅಂತೇಳಿ ಒಂದು ಕರೆ ಕೊಡ್ತಾರೆ. ಆ ಕರೆಯನ್ನ ಮತ್ತು ಎಲ್ಲ ಕಡೆ ಕೂಡ ಸಂಸ್ಥಾನದ ಬಾವುಟವನ್ನ ಕೈಬಿಟ್ಟು ತ್ರಿವರ್ಣ ಧ್ವಜವನ್ನೇ ಆಯ್ಕೆ ಮಾಡಿ ಅದನ್ನ ಆರಿಸ್ಬೇಕು ಅಂತೇಳಿ ಅವರು ಹೇಳ್ತಾರೆ. ಆ ಮಾತುಗಳಿಗೆ ಕಟ್ಟು ಬಿದ್ದು 1938 ಏಪ್ರಿಲ್ 10 ಮತ್ತು 11ನೇ ತಾರೀಕು ಮದ್ದೂರಿನ ಬಳಿ ಶಿವಪುರದಲ್ಲಿ ಒಂದು ಮಹಾ ಅಧಿವೇಶನ ನಡೆಸಲಿಕ್ಕೆ ನಿರ್ಣಯ ಮಾಡ್ತಾರೆ. ಆ ಅಧಿವೇಶನಕ್ಕೆ ಟಿ ಸಿದ್ಲಿಂಗಯ್ಯ ಅವರು ಅಧ್ಯಕ್ಷರಾಗಿರ್ತಾರೆ. ಸ್ವಾಗತ ಸಮಿತಿಯಲ್ಲಿ ಚೆನ್ನಯ್ಯ ಇರ್ತಾರೆ. ಮತ್ತೆ ಅವರೊಂದಿಗೆ ಯಶೋಧರ ದಾಸಪ್ಪನ ಪತಿ ದಾಸಪ್ಪನವರು ಕೂಡ ಉಪಾಧ್ಯಕ್ಷರಾಗಿ ಆಯ್ಕೆ ಆಗಿರ್ತಾರೆ. ಅಲ್ಲೇನ್ ಮಾಡ್ಬೇಕು ಅಂತಂದ್ರೆ, ಮಹಾ ಅಧಿವೇಶನದಲ್ಲಿ ಅಧ್ಯಕ್ಷರನ್ನ ಮೆರವಣಿಗೆಯಲ್ಲಿ ಕರ್ಕೊಂಬಂದು ಕೂರಿಸ್ಬೇಕು. ಆ ನಂತರ 2 ದಿನದ ಅಧಿವೇಶನದಲ್ಲಿ ಒಂದು ದಿನ ಸುಮಾರು 60 ಅಡಿ ಅಡಿಕೆ ಗಿಡದ ಒಂದು ಕಂಬವನ್ನ ನೆಟ್ಟಿರ್ತಾರೆ. ಅದರಲ್ಲಿ ಮೇಲೆ ತ್ರಿವರ್ಣ ಧ್ವಜ ಆರಿಸ್ಬೇಕು ಅಂತೇಳಿ ನಿರ್ಧಾರ. ಇದೆಲ್ಲವೂ ಕೂಡ ಸಂಸ್ಥಾನಕ್ಕೆ ಗೊತ್ತಾಗುತ್ತೆ. ಆ ಸಂಸ್ಥಾನದಲ್ಲಿ ಆಗ ದಿವಾನರಾಗಿದ್ದಂಥವ್ರು ಸರ್ ಮಿರ್ಜಾ ಇಸ್ಮಾಯಿಲ್ ಅವರು. ಅವರು ಇದು ಯಾವುದೇ ಕಾರಣಕ್ಕೂ ಗಂಡು ಬೇರುಂಡದ ಬಾವುಟ ಬಿಟ್ಟು ತ್ರಿವರ್ಣ ಧ್ವಜ ಆರ್ಲಿಕ್ಕೆ ಕೂಡ್ದು ಅಂತೇಳಿ ಕಟ್ಟು ನಿಟ್ಟಾಗಿ ಹೇಳಿ ಸುಮಾರು ಅಲ್ಲಿನ ಜಿಲ್ಲಾಧಿಕಾರಿ ಮೇಕ್ರಿ ಅವ್ರಿಗೂ ಈ ವಿಚಾರವನ್ನ ತಿಳಿಸಿ ಬಹಳಷ್ಟು ಜನ ಸಶಸ್ತ್ರ ಪಡೆಗಳು ಅಲ್ಲಿ ನಿಂತು ಕಾವಲು ಕಾಯುವಂಥದ್ದು, ತ್ರಿವರ್ಣ ಧ್ವಜ ಆರಿಸ್ಲಿಕ್ಕೆ ಬಿಡೋದಿಲ್ಲ ಅಂತೇಳಿ ನಿರ್ಧಾರ ಮಾಡ್ತಾರೆ. ಆ ದಿನ ರಾತ್ರಿ ಬಹಳಷ್ಟು ಆ ವಿಚಾರದ ಬಗ್ಗೆ ಮಾತುಕತೆಗಳಾಗ್ತವೆ. ಆಗ ಅವರೆಲ್ಲ ಅಂತಾರೆ, ನೋಡಿ ನಾವು ತ್ರಿವರ್ಣ ಧ್ವಜದ ಹತ್ರಕ್ಕೆ ಹೋಗಿ ಆರಿಸ್ತೀವಿ ಅಂತಿದ್ದಾಗೆ ಪೊಲೀಸ್ನವ್ರು ನಮ್ಮನ್ನ ಅರೆಸ್ಟ್ ಮಾಡ್ತಾರೆ, ನಮ್ಮನ್ನ ಜೈಲ್ಗೆ ಹಾಕ್ತಾರೆ, ಇದನ್ನ ಹೇಗ್ ಮಾಡೋದು, ಒಟ್ಟು ತ್ರಿವರ್ಣ ಧ್ವಜ ಆರಿಸ್ಲೇಬೇಕು ಅಂತೇಳಿ ನಿರ್ಧಾರ ಮಾಡ್ತಾರೆ. ಆ ಸಂದರ್ಭದಲ್ಲಿ ಅಲ್ಲಿದ್ದಂತಹ ಬಹಳ ಮುಖ್ಯವಾದಂತಹ ಹೆಣ್ಣು ಮಕ್ಕಳು ಒಂದು ಏನೋ ಸುಬ್ಬಮ್ಮ ಜೋಯಿಸ್ ಅನ್ನೋರು, ಯಶೋಧರ ದಾಸಪ್ಪನವರು ಮತ್ತು ಬಳ್ಳಾರಿ ಸಿದ್ದಮ್ಮ ಮತ್ತು ಟಿ ಸುನಂದಮ್ಮ, ಇವರೆಲ್ಲರೂ ಸೇರ್ಕೊಂಡು ಹೇಳ್ತಾರೆ, ನೀವು ಗಂಡಸ್ರನ್ನ ತಾನೇ ಅರೆಸ್ಟ್ ಮಾಡೋದು, ನಾವು ಮಹಿಳೆಯರು ಅರೆಸ್ತೀವಿ ಬಿಟ್ಬಿಡಿ, ನಿಮ್ ಕೈಲಿ ಆಗಲ್ಲ ಅಂದ್ರೆ ನೀವು ಹಿಂದಕ್ಕೆ ಸರೀರಿ, ನಾವು ಆರಿಸ್ತೇವೆ ಅಂತೇಳಿ ಹೇಳೋದು. ನಾನು ಹೇಳ್ತಿರೋದು 38ರ ಕಾಲಘಟ್ಟದ್ದು, ಈಗಲ್ಲ. ಈಗ ಮಹಿಳೆಯರು ಮುಂದಕ್ಕೆ ಬಿಟ್ಟು ಹಿಂದಕ್ಕೆ ಪುರುಷರು ನಿಂತಿದ್ದಾರೆ, ಆಯ್ತು ನೀವು ಏನ್ ಮಾಡ್ತೀರಿ ಮಾಡಿ ನೋಡುವ ಕಾಲ. ಆದ್ರೆ ಆ ಕಾಲಘಟ್ಟದಲ್ಲಿ ಒಬ್ಬ ಮಹಿಳೆಯರು ಯಾವಾಗ ಮುಂದೆ ಬರ್ತಾರೆ, ಗಂಡಸರು ಅಂತಾರೆ, ಈ ಮಹಿಳೆಯರೇ ಮುಂದೆ ಬರ್ಬೇಕಾದ್ರೆ ನಮಗೇನಾಗಿದೆ, ನಾವು ಮಾಡೇ ಬಿಡೋಣ ಅಂತೇಳಿ ಹೋಗ್ತಾರೆ. ಅವಾಗ ಸಿದ್ಲಿಂಗಯ್ಯನವರು ಇದನ್ನ ಫ್ಲಾಗ್ ಹಾಸ್ಟಿಂಗ್ ಮಾಡ್ಲಿಕ್ಕೆ ಅಂತೇಳಿ ಬರ್ತಿದ್ದಾಗೆ ಅವರನ್ನ ಅರೆಸ್ಟ್ ಮಾಡ್ಲಿಕ್ಕೆ ಬರ್ತಾರೆ. ಆ ಕ್ಷಣದಲ್ಲಿ ಆ ಹತ್ರ ಬರ್ತಿದ್ದಾಗೆ ಅಲ್ಲಿಗೆ ಅಡಕೆ ಮರದ ಧ್ವಜಸ್ತಂಭದ ಹತ್ರ ಬರ್ತಿದ್ದಾಗೆ ತ್ರಿವರ್ಣ ಧ್ವಜ ಮತ್ತೆ ಪುಷ್ಪ ಏನು ಕಟ್ಟಿದ್ರು ಅದನ್ನ MN Jois ಅವರು ದಾರ ಎಳೆದು ಬಿಡ್ತಾರೆ. ಆ ಎಲ್ಲರ ಮಧ್ಯೆಯೇ ಪುಷ್ಪವೃಷ್ಟಿಯಾಗಿ ಫ್ಲಾಗ್ ಹಾಸ್ಟ್ ಆಗುತ್ತೆ. ಫ್ಲಾಗ್ ಹಾಸ್ಟ್ ಆಗೋದು ದೊಡ್ಡದಲ್ಲ, ಅದನ್ನ ಅವರೋಹಣ ಮಾಡೋ ತನಕನೂ ಅದು ಒಂದು ಕಾಯಕ. ಅದನ್ನ ಸಂಜೆ ತನಕ ಮಹಿಳೆಯರೇ ಕಾವಲು ಕಾಯ್ಕೊಂಡು ಅದನ್ನ ದಾಸಪ್ಪನವರು ಅವರೋಹಣ ಮಾಡ್ತಾರೆ. ಮರುದಿನನೂ ಕೂಡ ಆ ಫ್ಲಾಗ್ ಹಾಸ್ಟಿಂಗ್ ಅನ್ನ ಜೊತೆಗೆ ಅಲ್ಲಿಯ ಒಂದು ತಿಂಗಳ ಕಾಲ ಅವರು ಮಹಿಳೆಯರೆಲ್ಲರೂ ಕೂಡ ಕಾವಲು ಕೂತ್ಕೋತಾರೆ. ಪ್ರತಿದಿನ ಒಬ್ಬೊಬ್ರು ಒಬ್ಬೊಬ್ರನ್ನ ಗಂಡು ಮಕ್ಕಳು ಅರೆಸ್ಟ್ ಆದ್ರೂ ಕೂಡ ಮಹಿಳೆಯರು ಅದನ್ನ ಕಾವಲು ಕಾಯ್ತಾರೆ ಅನ್ನುವಂತ. ಯಾಕೆ ಈ ಮಾತನ್ನ, ಈ ಘಟನೆಯನ್ನ ಇಲ್ಲಿ ಜ್ಞಾಪಿಸ್ಕೊತಿದ್ದೀನಿ ಅಂದ್ರೆ, ಯಶೋಧರ ದಾಸಪ್ಪನ ವ್ಯಕ್ತಿತ್ವ ಹೇಗಿತ್ತು ಅನ್ನೋದನ್ನ ನೀವು ಗಮನಿಸಬೇಕು. ಮೊಟ್ಟ ಮೊದಲ ಕರ್ನಾಟಕದ ಕ್ಯಾಬಿನೆಟ್ಟಿನ ಸಚಿವೆ ಆದಂಥವ್ರು ಯಶೋಧರ ದಾಸಪ್ಪ. ಆ ಕಾಲಕ್ಕೆ ಗಂಡು ಮಕ್ಕಳಿಗೆ ಎಜುಕೇಶನ್ ಕೊಡದೇ ಇದ್ದಂತಹ ಕಾಲಘಟ್ಟದಲ್ಲಿ ಅವರ ತಂದೆ ಇಂಗ್ಲಿಷ್ ಮೀಡಿಯಮಿನ ಶಾಲೆಗೆ ಆಕೆಯನ್ನ ಸೇರಿಸ್ತಾರೆ. ಆ ನಂತರದಲ್ಲಿ ಕ್ವೀನ್ ಮೇರಿ ಕಾಲೇಜಿನಲ್ಲಿ ಮದ್ರಾಸ್ನಲ್ಲಿ ಓದ್ಕೊಂಡ್ ಬರ್ತಾರೆ ಯಶೋಧರ ದಾಸಪ್ಪ. ಆನಂತರ ಅವರು ಮದುವೆ ಆಗುವಂಥದ್ದು ದಾಸಪ್ಪ ಅನ್ನುವಂತಹ ಒಬ್ಬ ವಕೀಲರನ್ನ ಕೂರ್ಗಿನ ಮನೆತನದವರು, ಬಹಳ ಶ್ರೀಮಂತ ಮನೆತನ, ಇಬ್ರದು ಎರಡು ಶ್ರೀಮಂತ ಮನೆತನ. ಹಾಗೆ ಬಂದ ನಂತರ ಅವರು ವಕೀಲಿಕೆ ಮಾಡ್ತಾ ಇದ್ರೆ ಯಶೋಧರ ದಾಸಪ್ಪ ಸಮಾಜವನ್ನ ಕಟ್ಟುವ ಕೆಲಸವನ್ನ ಮಾಡ್ತಾ ಇರ್ತಾರೆ, ಮಹಿಳೆಯರನ್ನ ಕಟ್ಟುವ ಏಳಿಗೆಗಾಗಿ ದುಡಿಯುವ ಕೆಲಸವನ್ನ ಮಾಡ್ತಾ ಇರ್ತಾರೆ. ನೀವೆಲ್ಲವೂ ಒಂದು ಕಡೆ ಆದ್ರೆ, ನಾನು ತುಂಬಾ ಟೈಮ್ ಇಲ್ಲದೆ ಇರೋದ್ರಿಂದ 3 ಜನ ಮುಟ್ಬೇಕಾಗಿರೋದ್ರಿಂದ ನಾನು ಸಂಕ್ಷಿಪ್ತವಾಗಿ ಅವ್ರಗಳ ಬಗ್ಗೆ ಹೇಳ್ತಾ ಹೋಗ್ತೇನೆ. ಆದ್ರೆ ಇಂತಹ ಸಂದರ್ಭದಲ್ಲಿ ಕೂಡ ಬಹಳ ಶ್ರೀಮಂತವಾಗಿ ಯಶೋ ನಿವಾಸ ಅನ್ನುವಂತಹ ಒಂದು ಬಂಗಲೆಯನ್ನ ಕಟ್ಟಿದಂತಹ, ಮೈಸೂರಿನಲ್ಲಿ ಅಷ್ಟು ದೊಡ್ಡ ಬಂಗಲೆ ಆ ಕಾಲಕ್ಕೆ ಯಾರ್ದು ಇರೋದಿಲ್ಲಂತೆ, ಅಂತಹ ಬಂಗಲೆಯನ್ನ ಕಟ್ಟಿದ್ದಂಥವ್ರು ದಾಸಪ್ಪನವರು. ಅಂತಹ ಒಂದು ವಕೀಲಿ ವೃತ್ತಿ ನಡೀತಾ ಇದ್ದಂತಹ ಸಂದರ್ಭದಲ್ಲಿ ಈ ಶಿವಪುರದ ಘಟನೆ ಕೋರ್ಟಲ್ಲಿ ಬರುತ್ತೆ. ಕೋರ್ಟಲ್ಲಿ ಬಂದಾಗ, ಅಲ್ಲಿ ಎನ್ಕ್ವೈರಿ ಬಂದಾಗ ಆಗ ಇದ್ದಂತಹ ನ್ಯಾಯಾಧೀಶರು ಬಹಳ ಮುಖ್ಯವಾಗಿ ಆ ಥರದ ತೀರ್ಪೇ ಯಾರಿಗೂ ಕೊಟ್ಟಿರೋದಿಲ್ಲ. ಅಂತಹ ತೀರ್ಪನ್ನ AR Nageswara Rao ಅನ್ನುವಂತಹ ಹೈಕೋರ್ಟ್ ನ್ಯಾಯಾಧೀಶರು ಕೊಡ್ತಾರೆ. ಏನಂತ ಅಂದ್ರೆ, ಇದಕ್ಕೆ ಯಾರೆಲ್ಲ ಕೆಲಸ ಮಾಡಿದ್ದಾರೆ, ಅದರಲ್ಲೂ ಪರ್ಟಿಕ್ಯುಲರ್ ಆಗಿ ದಾಸಪ್ಪ ಈ ತರದ ಕೆಲಸ ಮಾಡಿದ್ದಾರೆ, ಅವರು ಇನ್ನು ಮುಂದೆ ಶಾಶ್ವತವಾಗಿ ಪರ್ಮನೆಂಟ್ ಆಗಿ ವಕೀಲಿ ವೃತ್ತಿ ಮಾಡಂಗಿಲ್ಲ, ಸನ್ನದ್ದು ಮಾಡಂಗಿಲ್ಲ ಅಂತೇಳಿ ಅವರು ಒಂದು ನಿರ್ಣಯವನ್ನ ಕೊಡ್ತಾರೆ. ಅದುವರೆಗೂ ಆ ತರದ ನಿರ್ಣಯ ಎಲ್ಲೂ ಕೂಡ ಬಂದಿರೋದಿಲ್ಲ. ಅಂತಹ ನಿರ್ಣಯ ಬರ್ತಿದ್ದಾಗೆ ಮಹಾತ್ಮ ಗಾಂಧಿ ಅದನ್ನ ತೀವ್ರವಾಗಿ ಖಂಡಿಸಿ ಅದನ್ನ ಹರಿಜನ ಪತ್ರಿಕೆಯಲ್ಲೂ ಕೂಡ ದಾಸಪ್ಪನವ್ರ ಬಗ್ಗೆ ಬರೀತಾರೆ ಅನ್ನುವಂಥದ್ದನ್ನ ಗಮನಿಸಬೇಕು. ಇದ್ದಕ್ಕಿದ್ದಾಗೆ ಶ್ರೀಮಂತವಾಗಿದ್ದಂತಹ ಮನೆ ಇದ್ದಕ್ಕಿದ್ದಾಗೆ ಬಡತನದ ಬಾಗಿಲಿಗೆ ತೆಕ್ಕೊಂಡಾಗ ಯಶೋಧರ ದಾಸಪ್ಪ ಅದನ್ನು ಹೇಗೆ ನೆಲೆಸಿದ್ರು ಅನ್ನುವಂಥದ್ದು. ರಾಮದಾಸ್ ಮತ್ತು ತುಳಸಿದಾಸ್ ಅನ್ನುವಂತಹ ಇಬ್ಬರು ಗಂಡು ಮಕ್ಕಳನ್ನ ಇಟ್ಕೊಂಡು ಅವರು ಮನೆ ಜಾಗ ಏನ್ ಜಾಸ್ತಿ ಇತ್ತಲ್ಲ ಅಲ್ಲಿ ತರಕಾರಿ ಬೆಳೆದು ಅದೇ ತರಕಾರಿಯನ್ನ ಅಡಿಗೆ ಮಾಡಿ ಮನೆಯನ್ನ ನಿರ್ವಹಣೆ ಮಾಡುವಂತಹ ಛಾತಿವಂತ ಮಹಿಳೆ ಯಶೋಧರ ದಾಸಪ್ಪ. ಅದಾದ್ಮೇಲೆ ಬಹಳಷ್ಟು ಘಟನೆಗಳು ನಡೆಯುತ್ತೆ. ದಾಸಪ್ಪ ಕ್ಯಾಬಿನೆಟ್ ಮಿನಿಸ್ಟರ್ ಆಗ್ತಾರೆ, ಮತ್ತೆ ಸಂಸತ್ತಿಗೆ 3 ಸಲ ಆಯ್ಕೆ ಆಗ್ತಾರೆ. ಅವರ ಮಗ ತುಳಸಿದಾಸ್ ಕೂಡ ಆಯ್ಕೆ ಆಗ್ತಾನೆ. ಆದ್ರೆ ಇಲ್ಲಿ ಯಶೋಧರ ದಾಸಪ್ಪ ಮತ್ತು ಅವರಿಬ್ರು ಕೂಡ ವಾರದಾಗೆ ಒಂದು 6 ತಿಂಗಳು ಬರ್ಲಿಕ್ಕೆ ಗಾಂಧೀಜಿಯವರೇ ಕರೆ ನೀಡಿದಾಗ ಅವರಿಬ್ರು ಗಂಡ ಹೆಂಡತಿ ಅಲ್ಲಿಗೆ ಹೋಗ್ತಾರೆ. ಯಶೋಧರ ದಾಸಪ್ಪನಿಗಂತೂ ಗಾಂಧಿ ಅಂತಂದ್ರೆ ಪ್ರತ್ಯಕ್ಷ ದೈವ ಅಂತೇಳಿ ನಂಬಿರುವಂತ, ರಾಜಕೀಯದಲ್ಲಿ ಸಕ್ರಿಯವಾಗಿದ್ದಂತಹ ಗಂಡನನ್ನ ಪಕ್ಕಕ್ಕಿಟ್ಟು ಸಾಮಾಜಿಕ ಕೆಲಸ ಮಾಡು ನೀನು ಅಂತೇಳಿ ಗಾಂಧೀಜಿ ದೀಕ್ಷೆಯನ್ನ ಕೊಟ್ಟಂತಹ, ಈ ಮಹಿಳೆಯರ ಏಳಿಗೆಗಾಗಿ ದುಡಿ ಅಂತ ದೀಕ್ಷೆಯನ್ನ ಕೊಟ್ಟಾಗ ರಾಜಾಜಿ ಅಬ್ಜೆಕ್ಟ್ ಮಾಡ್ತಾರೆ. ಯಶೋಧರ ತುಂಬಾ ಚಾಣಾಕ್ಷೆ, ರಾಜಕೀಯ ಪ್ರಜ್ಞೆ ಇರುವಂತವಳು. ದಾಸಪ್ಪಂಗಿಂತೂ ರಾಜಕೀಯಕ್ಕೆ ಯಾರು ಬರ್ಬೇಕು ಅಂದ್ರೆ ಯಶೋಧರ ಬರ್ಬೇಕು, ಆದ್ರೆ ದಾಸಪ್ಪ ಅಲ್ಲ ಅಂದಾಗ ಗಾಂಧೀಜಿ ಅದನ್ನ ಹೇಳ್ತಾರೆ, ನಂಗೆ ಗೊತ್ತು ಯಶೋಧರನ ಕೆಪಾಸಿಟಿ ಏನಂತ ಗೊತ್ತು, ಆದ್ರೆ ನಾನ್ ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ ಯಶೋಧರ ಈ ತರದ ಕೆಲ್ಸಕ್ಕೆ ಇಳಿದ್ರೆ ಆಗ ಅಂತಹ ಕೆಲ್ಸಗಳು ಆಗ್ತಿರ್ಲಿಲ್ಲ, ಮಹಿಳೆಯ ಏಳಿಗೆಗಾಗಿ ದುಡಿದ್ರೆ ಅಂತ ಬಹಳ ದೊಡ್ಡ ಕೆಲಸ ಆಗತ್ತೆ ಅಂತೇಳಿ ಅವರು ಕಸ್ತೂರ್ಬಾ ನಿಧನರಾದ ಮೇಲೆ ಕಸ್ತೂರ್ಬಾ ಸ್ಮಾರಕ ಒಂದು ನಿಧಿಯನ್ನ ಸ್ಥಾಪನೆ ಮಾಡಿ ಅದಕ್ಕೆ ಪ್ರಥಮ ಅಧ್ಯಕ್ಷರವರಾಗ್ತಾರೆ.
ಆಗ ಇಲ್ಲಿ ಕರ್ನಾಟಕದಲ್ಲಿ, ಅದು ಮೈಸೂರು ಪ್ರಾಂತ್ಯದಲ್ಲಿಯೇ ಮೊಟ್ಟ ಮೊದಲ ಅಧ್ಯಕ್ಷರನ್ನಾಗಿ ಯಾರನ್ನ, ಯಶೋಧರ ದಾಸಪ್ಪನನ್ನ ಮಾಡ್ತಾರೆ. ಯಶೋಧರ ದಾಸಪ್ಪ ಇನ್ನೊಂದು ಘಟನೆಯನ್ನ ನೀವು ಜ್ಞಾಪಿಸ್ಕೋಬೇಕು. ಎಲ್ಲ ಸಂಸ್ಥಾನಕ್ಕೆ ಓಡಾಡಿ, ಮೈಸೂರಿನ ಸಂಸ್ಥಾನದಲ್ಲೆಲ್ಲ ಓಡಾಡಿ ಅವರು ಒಂದಷ್ಟು ಜನ ಹೆಣ್ಣು ಮಕ್ಕಳು ಯಾರೆಲ್ಲ ಕೆಲಸ ಮಾಡ್ತಿದ್ರು ಅವ್ರನ್ನೆಲ್ಲ ಕರ್ಕೊಂಡ್ಬಂದು ಅವರಿಗೆಲ್ಲ ಒಂದು ಅವರೇ ಸ್ವತಃ ಗಾಂಧೀಜಿಯ ಜೊತೆ ಶಿಬಿರದಲ್ಲಿ ಪಾಲ್ಗೊಂಡು 3 ದಿವಸ ಟ್ರೈನಿಂಗ್ ಮಾಡ್ಕೊಂಡ್ ಬಂದಿರ್ತಾರೆ. ಹೇಗೆ ಈ ತರ ಮಹಿಳೆಯರಿಗೆ ಕೆಲಸಗಳನ್ನು ಕೊಡ್ಬೇಕು, ಯಾವ ರೀತಿ ಸಾಮಾಜಿಕ ಕೆಲಸಗಳಲ್ಲಿ ಅವರನ್ನು ತೊಡಗಿಸ್ಕೋಬೇಕು ಅಂತ. ಅಂತಹ ಸಂದರ್ಭದಲ್ಲಿ ಮೈಸೂರಿನಲ್ಲಿ ಅವರು ಒಂದು ಕಾರ್ಯಕ್ರಮದಲ್ಲಿ ಒಂದು ಅಷ್ಟು ಜನ ಮಹಿಳೆಯರಿಗೆ, ಒಂದು 100-120 ಜನ ಮಹಿಳೆಯರನ್ನ ಕರ್ಕೊಂಬಂದು ಅರಮನೆಗೆ ಸೇರಿದಂತಹ ಒಂದು ಕಟ್ಟಡ ಇರುತ್ತೆ. ಕ್ವಿಟ್ ಇಂಡಿಯಾ ಟೈಮಲ್ಲಿ ಆ ಅರಮನೆ ರಾಜಕೀಯ ಕೈದಿಗಳನ್ನು ಇಡುವಂತಹ ಕಟ್ಟಡ ಈ ಖಾಲಿ ಇರುತ್ತೆ. ಆ ಕಟ್ಟಡವನ್ನ ಕೇಳಿ ಅವ್ರು ತಗೋತಾರೆ. ಅಲ್ಲಿ ಟ್ರೈನಿಂಗ್ ಅನ್ನ 3 ದಿನಗಳ ಕಾಲ ಮಾಡ್ಬೇಕಾಗಿರುತ್ತೆ ಯಶೋಧರ ದಾಸಪ್ಪ. ಅದು ಮೊದಲನೇ ಕಾರ್ಯಕ್ರಮ ಅವ್ರದ್ದು. ಅಂತಹ ಸಂದರ್ಭದಲ್ಲಿ ಅಲ್ಲಿ ಬಹಳ ಜನಕ್ಕೆ ಮೈಸೂರು ಸಂಸ್ಥಾನದ ವಿರುದ್ಧ ಇವರೆಲ್ಲ ಕೆಲಸ ಮಾಡಿದ್ರು ಅಂತೇಳಿ ಪ್ರತೀಕಾರ ತೀರಿಸ್ಕೋಬೇಕಾಗಿರುತ್ತೆ. ಅವಾಗ ಯಶೋಧರ ದಾಸಪ್ಪನವರನ್ನ ಹೇಳ್ತಾರೆ, ನಿಮ್ಮ ಇದಕ್ಕೆ ಟ್ರೈನಿಂಗಿಗೆ ಬಂದಿರುವಂತವ್ರು ಇಬ್ಬರು ಸೇವಾ ಭಗಿನಿಯರಿದ್ದಾರೆ, ಅವರು ಈಸೂರಿನಲ್ಲಿ ಸ್ವತಂತ್ರ ಏನು ರಾಜ್ಯ ಅಂತೇಳಿ ಘೋಷಣೆ ಮಾಡ್ಕೊಂಡಂತಹ ಈಸೂರು ಬಹಳ ದೊಡ್ಡ ಇದಕ್ಕೆ ಕಾರಣ ಆಗುವಂಥದ್ದು. ಅಂಥದ್ರಲ್ಲಿ ಇರುವಂತವ್ರು ಅವರಿಬ್ರು ನೀವು ಕಳಿಸ್ಬಿಟ್ರೆ ನಿಮಗೆ ಈ ಜಾಗ ಕೊಡ್ತೇವೆ, ಇಲ್ದೆ ಕೊಡಲ್ಲ ಅಂತಾರೆ. ನೀವು ನಂಬಬೇಕು, ಆ ಕಾಲಘಟ್ಟದಲ್ಲಿ ಯಶೋಧರ ಎಂತಹ ಇದನ್ನ ನಾಯಕತ್ವದ ಗುಣ ತೋರಿಸ್ತಾರೆ ಅಂದ್ರೆ, ನೀವು ಅವರಿಬ್ರನ್ನ ಕಳ್ಸಿ ಅಂದ್ರೆ ನಾ ಕಳ್ಸೋದಿಲ್ಲ, ಎಲ್ಲರನ್ನೂ ಕರ್ಕೊಂಡು ಅವರು ಕೆಂಗೇರಿ ಬಳಿಯ ಒಂದು ಸ್ವಾಮೀಜಿಯ ಗುರುಕುಲಕ್ಕೆ ಬಂದು ಅಲ್ಲಿ 3 ದಿನದ ಟ್ರೈನಿಂಗ್ ಅನ್ನ ಕೊಡ್ತಾರೆ. ರಾತ್ರೋರಾತ್ರಿ ಅವರನ್ನೆಲ್ಲ ಶಿಫ್ಟ್ ಮಾಡಿಸ್ತಾರೆ ಮೈಸೂರಿನಿಂದ ಬೆಂಗಳೂರು ಹತ್ರ ಕೆಂಗೇರಿಗೆ. ಅಂದ್ರೆ ಅಂತಹ ಒಂದು ನಾಯಕತ್ವದ ಗುಣ ಇದ್ದಂತಹ ಅವರು ಸುಮಾರು ತಮ್ಮ ಜೀವನದಾದ್ಯಂತ ಕೂಡ 50 ವರ್ಷ 60 ವರ್ಷ ಪೂರ್ತಿ ಇದಕ್ಕಾಗೇ ದುಡಿತಾರೆ ಅನ್ನುವಂಥದ್ದು. ಪದ್ಮಶ್ರೀ ಅವಾರ್ಡ್ ಎಲ್ಲ, ಪದ್ಮಭೂಷಣ ಅವಾರ್ಡ್ ಬಂದಿರುವಂಥದ್ದು. ಆದ್ರೆ ಅವರು ಆ ಕಸ್ತೂರ್ಬಾ ಇದನ್ನ ಮಾಡಿದಾಗ ಸುಮಾರು 82 ಎಕರೆ ಅರಸೀಕೆರೆ ಹತ್ರ ಇರುವಂತಹ ಪಾಳು ಭೂಮಿಯನ್ನ ಸರ್ಕಾರದಿಂದ ತಗೊಂಡು 1,000 ತೆಂಗಿನ ಗಿಡವನ್ನ ಇಟ್ಟು ಅಲ್ಲಿ ಪರ್ಮನೆಂಟ್ ಆಗಿ ಮಹಿಳೆಯರಿಗೆ ಅಂಗನವಾಡಿಗೆ ಹೋಗೋದಕ್ಕೆ, ಸೇವಾ ಗ್ರಾಮಗಳಲ್ಲಿ ಕೆಲಸ ಮಾಡೋದಕ್ಕೆ ಮತ್ತು ಗ್ರಾಮಗಳಿಗೆ ಹೋಗಿ ಮಹಿಳೆಯರ ಏಳಿಗೆಗೆ ಕೆಲಸ ಮಾಡೋದಕ್ಕೆ ಅಂತೇಳಿ ಕೆಲಸಗಳನ್ನ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಹಂಗಂತ ಶುರು ಮಾಡ್ತಿದ್ದಾಗೆ ಮೊದ್ಲೆಲ್ಲ ಕೇಂದ್ರದಿಂದ ಅವರಿಗೆ ದುಡ್ಡು ಬರ್ತಾ ಇರುತ್ತೆ, ಆಮೇಲೆ ದುಡ್ಡು ಬರೋದಿಲ್ಲ. ಎಷ್ಟೋ ಸಲ ಅದನ್ನ ಹತ್ತಾರು ಸಲ ಅವರು ತಮ್ಮ ತವರಿನಿಂದ ಬಂದಂತಹ ಒಡವೆಗಳನ್ನ ಬ್ಯಾಂಕಲ್ಲಿ ಅಡ ಇಟ್ಟು ಬಿಡಿಸ್ಕೋತಾ ಇರ್ತಾರೆ. ಒಂದು ಘಟನೆ ಇನ್ನೊಂದು ಬಹಳ ಮುಖ್ಯವಾದಂಥದ್ದು, ಅವ್ರ ಕೈಯಲ್ಲಿರುವ ಬಳೆಗಳು ಇರ್ತವೆ, ಒಂದಷ್ಟು ಒಡವೆಗಳನ್ನ ತಗೊಂಡು ಬ್ಯಾಂಕಲ್ಲಿ ಇಡ್ತಾರೆ. ಕಸ್ತೂರ್ಬಾ ಸೇವಾ ಗ್ರಾಮಕ್ಕಾಗಿ ಆ ಹಣವನ್ನ ಅವರಿಗೆ ಅಲ್ಲಿ ಬಾಲ ಸೇವಿಕೆಯರನ್ನ ಏನ್ ನೇಮಿಸ್ಕೊಂಡಿರ್ತಾರೆ ಅವ್ರಿಗೆ ದುಡ್ಡು ಕೊಡ್ಬೇಕಾಗಿರುತ್ತೆ, ದುಡ್ಡು ಇರೋದಿಲ್ಲ. ಅವಾಗ ಅವ್ರು ಹೋಗ್ಬಿಟ್ಟು ತಮ್ಮ ತವರಿಂದ ಬಂದಂತಹ ಒಡವೆಯನ್ನ ಬ್ಯಾಂಕಲ್ಲಿ ಇಡ್ತಾರೆ, ಆದ್ರೆ ಅದು ಸಾಕಾಗೋದಿಲ್ಲ. ಬ್ಯಾಂಕ್ ಅಧಿಕಾರಿಗಳು ಹೇಳ್ತಾರೆ, ಇದು ಈ ನೀವಿಟ್ಟಿರೋ ಒಡವೆಗೆ ನಾವು ಅಷ್ಟು ದುಡ್ಡು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತಾರೆ. ಅವಾಗ ಹಿಂದು ಮುಂದೆ ನೋಡದೆ ಕೈಯಲ್ಲಿದ್ದಂತಹ 4 ಬಳೆಗಳನ್ನ ಅಲ್ಲೇ ಬಿಚ್ಕೊಟ್ಟು ಬ್ಯಾಂಕಲ್ಲಿ ಅಡ ಇಟ್ಟು ದುಡ್ಡನ್ನ ತರುವಂತಹ ಛಾತಿಗಾತಿ. ಇಷ್ಟೇ ಛಾತಿಗಾತಿನ ಅಲ್ಲ. ಆ ನಂತರದಲ್ಲಿ ಅವರು ಸರ್ಕಾರ ಏನು ನಮ್ಮ, ನಾನು ತುಂಬಾ ಮುಂದೆ ಮುಂದೆ ಹೋಗ್ತಾ ಇದ್ದೀನಿ. ಅವರು ಆನಂತರದಲ್ಲಿ ಕ್ಯಾಬಿನೆಟ್ ಮಿನಿಸ್ಟರ್ ಆಗ್ತಾರೆ, ಮತ್ತೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಕೆಲಸ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಅಂತಹ ಸಂದರ್ಭದಲ್ಲಿ ನಿಜಲಿಂಗಪ್ಪ ಅವರು ಮುಖ್ಯಮಂತ್ರಿ ಆಗಿರ್ತಾರೆ. ಆ ಸಮಯದಲ್ಲಿ ಅನೇಕ ಮಂತ್ರಿಗಳು, ಇವತ್ತು ನಾವು ಏನ್ ನೋಡ್ತಿದೀವಿ ಅವತ್ತಿಗೂ ಅಂಥವ್ರು ಇದ್ರು ಅನ್ನೋದನ್ನ ನಾವು ಗಮನಿಸಬೇಕು. ಪಾನ ನಿರೋಧ ಅನ್ನುವಂತಹದ್ದೇನಿತ್ತು ಅದನ್ನ ನಿಷೇಧ ಮಾಡ್ಬೇಕು ಅಂತೇಳಿ ಗಲಾಟೆ ಮಾಡ್ತಾರೆ. ಅನೇಕ ಮಿನಿಸ್ಟ್ರುಗಳೆಲ್ಲ ಗಲಾಟೆ ಮಾಡ್ತಾರೆ. ನಿಜಲಿಂಗಪ್ಪ ಮೊದ್ಲು ಒಪ್ಪಿರೋದಿಲ್ಲ. ಆಮೇಲೆ ಆಮೇಲೆ ಅವರ ಬಲವಂತ ಜಾಸ್ತಿ ಆಗುತ್ತೆ. ಅವರು ಹೇಳಲಿಕ್ಕೆ ಕಾರಣ ಕೊಡಕ್ ಶುರು ಮಾಡ್ತಾರೆ, ಈ ಹಣದಿಂದ ಸರ್ಕಾರ ನಡೆಸ್ಲಿಕ್ಕೆ ತುಂಬಾ ದುಡ್ಡು ಬರುತ್ತೆ ಅದು ಇದು ಅಂತ ಹೇಳಿದಾಗ ಅವರು ಒಪ್ಕೋತಾರೆ. ಹಾಗೆ ಒಪ್ಕೊಂಡಾಗ ಯಶೋಧರ ದಾಸಪ್ಪ ನಿಂತ ನಿಲುವಿನಲ್ಲಿ ತಮ್ಮ ರಾಜೀನಾಮೆ ಪತ್ರವನ್ನ ಬಿಸಾಕ್ತಾರೆ. ನೀವು ಯಾವುದಕ್ಕೆ ನಿಂತು ನೋಡಿ, ಇದನ್ನ ಅವರ ಭಾಷಣದಲ್ಲಿ ಹೇಳ್ತಾರೆ, ಯಾವ ಕಾರಣಕ್ಕೆ ಗಾಂಧೀಜಿ ತತ್ವಗಳಿಗೆ ಒಳಗೊಂಡಿದ್ದಂತಹ ನಿಜಲಿಂಗಪ್ಪ ಪಾನವನ್ನ ಕುಡಿದು ಬಡವರು ಹಾಳಾಗ್ತಿದ್ದಾರೆ, ಕುಡಿತದಿಂದ ಬಡವರ ಮನೆ ಹಾಳಾಗ್ತಿದಾವೆ ಅಂತೇಳಿ ಒಂದು ಕಡೆ ಈಚಲ ಮರಗಳನ್ನ ಕಡ್ದಂತವ್ರು ನಿಜಲಿಂಗಪ್ಪ. ಅಂಥವ್ರು ಇವತ್ತು ಇದಕ್ಕೆ ಪರವಾಗಿ ನಿಂತ್ಕೋತಿದ್ದಾರೆ ಅನ್ನೋದಾದ್ರೆ ಇದು ಎಲ್ಲಿದು ಅಂತೇಳಿ ಅವರು ಅದನ್ನ ವಿರೋಧ ಮಾಡಿ ಈಚೆ ಬರ್ತಾರೆ ಅನ್ನುವಂಥದ್ದು. ಅಂತಹ ಮಹಿಳೆ, ದಿಟ್ಟ ಮಹಿಳೆ. ಆನಂತರ ಇಡೀ ಬದುಕನ್ನ ಅಲ್ಲಿಗೆ ತಮ್ಮನ್ನ ತಾವು ಸಮರ್ಪಿಸ್ಕೋತಾರೆ, ಇಡೀ ದಾಸಪ್ಪನ ಕುಟುಂಬ. ಮತ್ತು ಆನಂತರದಲ್ಲಿ ಅವರ ಮಕ್ಕಳುಗಳ ಕಡೆಗೆ ಒಬ್ಬ ಹರಿಜನ ಹುಡುಗಿಯನ್ನ ಪ್ರಭಾ ಅಂತೇಳಿ ಗಾಂಧೀಜಿಯವರೇ ಹೆಸರಿಡ್ತಾರೆ. ಅಂತಹ ಮಹಿಳೆಯನ್ನ ಅವರು ದತ್ತು ತಗೊಂಡು ಸಾಕ್ತಾರೆ. ಇವತ್ತಿಗೂ ಕೂಡ ಕಸ್ತೂರ್ಬಾ ಗ್ರಾಮ ಅರಸೀಕೆರೆ ಹತ್ರ ಇದೆ, ನಡೀತಾ ಇದೆ ಅನ್ನುವಂಥದ್ದು. ಯಶೋಧರ ದಾಸಪ್ಪನನ್ನ ಪೂರ್ತಿ ಓದ್ಲಿಕ್ಕೆ 1.5 ಗಂಟೆ ಬೇಕು, ಆದ್ರೆ ನಾನು ಅದನ್ನ ಶಾರ್ಟ್ ಮಾಡ್ತಾ ಇದ್ದೀನಿ. ಇನ್ನ ಎಚ್ ನರಸಿಂಹಯ್ಯನವರನ್ನ ನಾನು ನೋಡಿದ್ದೆ, ಮಾತಾಡಿದ್ದೆ. ಹಾಗಾಗಿ ನನಗೆ ಅತ್ಯಂತ ಅವರ ಉಡುಪು ಮತ್ತು ಅವರ ವ್ಯಕ್ತಿತ್ವ ಎರಡೂ ಕಣ್ಣಿಗೆ ಕಾಣುವಂಥದ್ದು. ಗೌರಿಬಿದನೂರು ತಾಲೂಕಿನಲ್ಲಿ 1926ರಲ್ಲಿ ಹುಟ್ಟಿದಂತಹ ಎಚ್ ಎನ್ ಎಂದೇ ಖ್ಯಾತಿಯಾದಂಥವ್ರು ಹೇಗೆಲ್ಲ ಬೆಳೆದ್ರು ಅನ್ನುವಂಥದ್ದು, ಬಡತನದ ಕುಟುಂಬದಲ್ಲಿ ಬಂದಂಥವ್ರು ಆ ಕಡೆಯ ತನಕವೂ ಕೂಡ ಯಾವುದೇ ಉಪಕುಲಪತಿ, ಬೆಂಗಳೂರು ಉಪಕುಲಪತಿ ಆಗಿದ್ರು ಕೂಡ ಅವರು ಎಷ್ಟು ನ್ಯಾಷನಲ್ ಹೈಸ್ಕೂಲಿನ ಒಂದು ರೂಮಲ್ಲಿ ಹೇಗೆ ತಮ್ಮ ಒಂದು ಇದನ್ನ ಇಟ್ಕೊಂಡು ಬದುಕ್ತಿದ್ರು ಅನ್ನುವಂಥದ್ದನ್ನ ನಾನು ಇವತ್ತಿಗೂ ಗಮನಿಸಿದ್ದೇನೆ. ಅವರಿಗೆ ಒಂದ್ಸಲ ಕಾಲು ನಡೆದು ನಡೆದು ಬರಿಗಾಲಲ್ಲಿ ನಡೆಯುವಂತಹ ಫಕೀರ ಅವರು. ಹಾಗೆ ನಡ್ಕೊಂಡು ನಡ್ಕೊಂಡು ಬಂದಾಗ ನನಗೀಗಲೂ ಆ ಘಟನೆ ನನಗೆ ಓದ್ತಾ ಇದ್ರೆ ಜುಮ್ ಅನ್ಸುತ್ತೆ. ಅವ್ರ ಊರಿಂದ 57 ಕಿಲೋಮೀಟರ್ ಬೆಂಗಳೂರು.
ಅವ್ರ ಮೇಷ್ಟ್ರು ಟ್ರಾನ್ಸ್ಫರ್ ಆಗಿ ಬಂದ್ಬಿಡ್ತಾರೆ ಬೆಂಗಳೂರಿಗೆ. ಅವಾಗ HN ಏನ್ ಮಾಡ್ತಾರೆ, ನಮ್ಮ ಮೇಷ್ಟ್ರು ನೋಡ್ಬೇಕು ಅಂತೇಳಿ ಬೆಂಗಳೂರಿಗೆ ಹೊರಡ್ತಾರೆ. ಬೆಂಗಳೂರು ಎಲ್ಲಿದೆ ಅಂತ ಗೊತ್ತಿಲ್ಲ, ಬೆಂಗಳೂರಿಗೆ ಎಷ್ಟು ಕಿಲೋಮೀಟ್ರು ಅಂತಾನೂ ಗೊತ್ತಿಲ್ಲ, ಬಸ್ಸಲ್ಲಿ ಬರಕ್ ದುಡ್ಡಿಲ್ಲ. ಅವಾಗ ಒಂದೋ ಏನೋ ಬಸ್ ಇತ್ತಂತೆ, ಬಸ್ಸಲ್ಲಿ ಬರಕ್ ದುಡ್ಡಿಲ್ಲ. ಕಡೆಗೆ ನಡ್ಕೊಂಡು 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 ಬಂದಾಗ ಅರ್ಧ ದಾರಿಗೆ ಬಂದ್ಮೇಲೆ ಯಾರೋ ಹೇಳ್ತಾರೆ ಅಂತ, ಎಲ್ಗ್ ಹೋಗ್ಬೇಕಪ್ಪ ಅಂತ ತೆಲುಗುನಲ್ಲಿ ಕೇಳ್ತಾರೆ ಅಂತ. ಅದಕ್ಕೆ ಹೇಳ್ತಾರಂತೆ ಬೆಂಗಳೂರು ಅಂತ. ನಡ್ಕೊಂಡು ಹೋಗ್ತಿದೀಯಾ ಅಂತ, ಬರಿಕಾಲಲ್ಲಿ ನಡ್ಕೊಂಡು ಹೊರ್ಟಿರ್ತಾರಂತೆ. ಹೌದು ಅಂತಂದಾಗ ಆ ರಮ್ಮ ಕಟ್ಟಿದ ಒಂದು ರೊಟ್ಟಿಯನ್ನ ತಿನ್ಕೊಂಡು ಮತ್ತೆ ಮುಂದುವರಿಸಿ ಎರಡನೇ ದಿನಕ್ಕೆ ಅವರು ಬೆಂಗಳೂರನ್ನ ತಲುಪ್ತಾರಂತೆ. ಅವರು ಯಾವಾಗಲೂ ಕೂಡ ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರುವಂಥದ್ದು, ಹಾಗೆ ಬದುಕಿದಂತಹ ಬರಿಗಾಲಿನ ಫಕೀರ ಹೇಗೆಲ್ಲ ಸ್ವತಂತ್ರ ಚಳುವಳಿಗೆ ತಮ್ಮನ್ನ ತೊಡ್ಕೋತಾರೆ. ಮೊದಲಿಗೆ ಅವ್ರು ನೋಡೋದು ನಂದಿ ಬೆಟ್ಟದಲ್ಲಿ ಗಾಂಧಿಯನ್ನ ದೂರದಿಂದ ನೋಡ್ತಾರೆ. ಆ ನಂತರದಲ್ಲಿ ಅವರನ್ನ ಕುಮಾರ ಕೃಪಾ ಅತಿಥಿ ಗೃಹಕ್ಕೆ ಬಂದಾಗ 1936ರ ಘಟನೆಯನ್ನ ಅವರು ಹೋರಾಟದ ಹಾದಿಯಲ್ಲಿ ಬರ್ಕೋತಾರೆ. ಅವ್ರನ್ನ ಈ ಎಲ್ಲ ನ್ಯಾಷನಲ್ ಹೈಸ್ಕೂಲಿನ ಮಕ್ಕಳನ್ನ ಅಲ್ಲಿ ಕರ್ಕೊಂಡೋಗಿ ನಿಲ್ಲಿಸ್ತಾರೆ. ಇವರನ್ನ ನೋಡಿ ಗಾಂಧಿ ಟೋಪಿ ಹಾಕೊಂಡಿದ್ದಂತಹ ಎಲ್ಲ ಮಕ್ಕಳನ್ನ ನೋಡಿ ಗಾಂಧೀಜಿ ಕೇಳ್ತಾರಂತೆ, ನಿನ್ನ ಹೆಸರೇನು ಅಂತ. ನರಸಿಂಹಯ್ಯ ಅಂತ ಹೇಳ್ತಾರೆ. ಯಾವ ತರಗತಿಲಿ ಹೋಗ್ತಿದ್ಯಾ ಅಂತಾರೆ. 5th form ಅಂತಾರೆ. ನಿನ್ಗೆ ಹಿಂದಿ ಚೆನ್ನಾಗಿ ಬರುತ್ತಾ ಅಂತ ಕೇಳ್ತಾರೆ. ತೋಡಾ ತೋಡಾ ಹಾತಾಯ್ ಅಂತೇಳಿ ನರಸಿಂಹಯ್ಯ ಹೇಳ್ತಾರಂತೆ. ಅದ ಅವರು ಉದ್ದೇಶ ಏನಿತ್ತು ಅಂದ್ರೆ, ಗಾಂಧೀಜಿ ಎಲ್ಲೆಲ್ಲಿ ಭಾಷಣ ಮಾಡ್ತಾರೆ ಅಲ್ಲಲ್ಲಿ ಹಿಂದಿ ಬರುವಂತ ಕನ್ನಡ ಬರುವಂತ ಮಕ್ಕಳು ಹೋದ್ರೆ ಆ ಭಾಷಣವನ್ನ ಟ್ರಾನ್ಸ್ಲೇಟ್ ಮಾಡ್ಲಿಕ್ಕೆ ಅಂತೇಳಿ ಬಳಸ್ಕೋಬಹುದು ಅನ್ನುವಂಥದ್ದು. ಆದ್ರೆ ಅದಾಗೋದಿಲ್ಲ ಅಂತೇಳಿ. ಆನಂತರದಲ್ಲಿ ಬಡ ಹುಡುಗರ ಹೈಸ್ಕೂಲ್ನಲ್ಲಿ ಅವರು ಹಾಸ್ಟೆಲ್ ಮಾಡ್ಕೊಂಡಿರುವಂಥದ್ದು, ಕಡೆಗೆ ಅವರು ಸೆರೆಮನೆಗೆ ಹೋಗುವಂಥದ್ದು. 1943ರ ಒಂದು ಘಟನೆ, 21 ದಿವಸದ ಕಾಲ ಪೂನಾದ ಆಗಾ ಖಾನ್ ಅರಮನೆಯಲ್ಲಿ ಗಾಂಧೀಜಿ ಅವರನ್ನ ಉಪವಾಸ ಪ್ರಾರಂಭ ಮಾಡ್ತಾರೆ. ನಾವು ಇನ್ನು ಮುಂದೆ ನಾವು ಡೈರೆಕ್ಟ್ ಆಗಿ ಬ್ರಿಟಿಷರನ್ನ ಓಡಿಸ್ಬೇಕು ಅನ್ನುವಂಥದ್ದಕ್ಕೆ ಅಲ್ಲಿ 144ನೇ ಸೆಕ್ಷನ್ ಕೂಡ ಹಾಕಿ 5 ಜನಕ್ಕಿಂತ ಹೆಚ್ಚಿಗೆ ಇರಬಾರ್ದು ಅಂತ ಇರ್ತಾರೆ. ಅಂತಹ ಸಮಯದಲ್ಲಿ ಬೆಂಗಳೂರಿಂದ ಎಸ್ ನರಸಿಂಹಯ್ಯ ತಮ್ಮ ಗೆಳೆಯ 6 ಜನರನ್ನ ಕರ್ಕೊಂಡು ಪೂನಾಗ್ ಹೋಗಿ ಅಲ್ಲಿ 6 ಜನರು ಅರೆಸ್ಟ್ ಆಗ್ತಾರೆ. ಅರೆಸ್ಟ್ ಆಗಿ ಹೋದಾಗ ಅಲ್ಲೆಲ್ಲರೂ ಕೇಳ್ತಾರಂತೆ, ಬಿಟ್ಬಿಡ್ತೀವಿ ನೀ ಬರ್ಕೊಡು ಲೆಟ್ರು ಅಂತಂದಾಗ, ಇಲ್ಲ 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 ನಾವು ಬಿಡೋದಿಲ್ಲ, ನಾವಿರ್ತೇವೆ ಅಂತೇಳಿ. BSc ಮಾಡ್ತಾ ಇದ್ದಂತಹ 2 ವರ್ಷವನ್ನ ತಾವು ಬಡವ್ರ ಮನೆ ಹುಡುಗ, ಹೊಟ್ಟೆಗಿಚ್ಚಿಲ್ಲ, ಎಲ್ಲೋ ತಿಂತಾ ಇರುವಂಥದ್ದು ಬಿಟ್ಟಿ ಅವ್ರಿವ್ರ ಮನೆಯಲ್ಲಿ ಊಟ ಮಾಡ್ತಾ ಇದ್ದಂತಹ HN ಕೆಚ್ಚದೆ ಎಷ್ಟಿತ್ತು ಅಂದ್ರೆ, ಅವರು ಬಿಟ್ಬಿಡ್ತೀವಿ ಹೋಗಯ್ಯ ಓದ್ಕೋ ಹೋಗು ಅಂದ್ರೆ, ಇಲ್ಲ ಬೇಕಾಗಿಲ್ಲ ನನಗೆ, ಭಾರತ ಸ್ವತಂತ್ರವಾಗೋದು ಬೇಕು ಅಂತೇಳಿ BSc ಓದ್ತಾ ಇದ್ದಂತಹ 2 ವರ್ಷವನ್ನ ಬಿಟ್ಟು 3ನೇ ವರ್ಷ ಪಾಪ ಇರ್ತಾರೆ ಅಂತದನ್ನ ಬಿಟ್ಟು ಬರ್ತಾರೆ. ಬಂದಾದ್ಮೇಲೆ ಅವರು ಅಲ್ಲಿ ಜೈಲಿನಲ್ಲಿ ಇರುವಂತದ್ದು, ಜೈಲಿನಲ್ಲಿ ಮತ್ತೆ 3 ತಿಂಗಳು ಅವ್ರಿಗೆ ಕಠಿಣ ಶಿಕ್ಷೆ ಆಗುತ್ತೆ. ಅದಾದ ಮೇಲೆ ಅವ್ರು ಒಂದ್ ಕಡೆ ಬರೀತಾರೆ, ಮೊಟ್ಟ ಮೊದಲ ಕೊಲೆಯನ್ನ ನೋಡಿದ್ದು ನಾನು ಪೂನಾದ ಆ ಜೈಲ್ನಲ್ಲಿ ಅನ್ನುವಂಥದ್ದನ್ನ ಅವ್ರು ಬರ್ಕೋತಾರೆ. ಅಂದ್ರೆ ಅಂತಹ ಸಂದರ್ಭದಲ್ಲಿ ಅವರು ಇಡೀ ಪಠಾಣರು ಮತ್ತು ಒಬ್ಬ ಇವನು ಡೈರೆಕ್ಟ್ ಆಗಿ ಅಲ್ಲಿ ಕೊಲೆ ಮಾಡಿದಾಗ ಅದಕ್ಕೆ ಸಾಕ್ಷಿ ಆಗ್ತಾರೆ ಅನ್ನುವಂಥದ್ದು. ಆನಂತರ ಅವರು ಬೆಂಗಳೂರಿಗೆ ಬಂದ್ಮೇಲೆ ನ್ಯಾಷನಲ್ ಕಾಲೇಜನ್ನ, ನ್ಯಾಷನಲ್ ಹೈಸ್ಕೂಲನ್ನ ಕಟ್ಟಿದ್ದನ್ನ ನಾವು ನೋಡಿದೀವಿ, ಕಣ್ಣಾರೆ ನೋಡಿದೀವಿ. ಆ ನಂತರದಲ್ಲಿ ಅವರು ಉಪಕುಲಪತಿಯಾಗಿದ್ದನ್ನ ನೋಡಿದೀವಿ. ಮತ್ತು ಅವರು ಯಾವುದನ್ನು ಪ್ರಶ್ನೆ ಮಾಡದೆ ಒಪ್ಕೋಬೇಡಿ ಅಂತೇಳಿ ಅವ್ರ ಸೀಟ್ ಹಿಂದೆ ಒಂದು ಕ್ವಶನ್ ಮಾರ್ಕ್, ರೆಡ್ ಕಲರ್ ಅಲ್ಲಿ ಕ್ವಶನ್ ಮಾರ್ಕ್ ಅನ್ನ ಹಾಕೋತಾ ಇದ್ರು. ಮತ್ತು ಇಡೀ ಮಕ್ಕಳನ್ನ ಆ ಗಾಂಧಿ ನ್ಯಾಷನಲ್ ಹೈಸ್ಕೂಲ್ನಲ್ಲಿ ಗಾಂಧಿ ಸ್ಕೂಲ್ ಅಂತಾನೆ ಅದಕ್ಕೆ ಬಹಳ ಸಲ ಕರಿತಾ ಇದ್ರು ಅಂತೇಳಿ ಅಂತಹ ಒಂದು ಗಾಂಧಿ ಅಧ್ಯಯನ ಕೇಂದ್ರ ಕೂಡ ಅವ್ರು ಸ್ಥಾಪನೆ ಮಾಡ್ತಾರೆ. ಆ ಗಾಂಧಿ ಅಧ್ಯಯನ ಸ್ಕೂಲಿಂದ ಪುಸ್ತಕಗಳನ್ನ ತರುವಂತದ್ದು, ಉಪನ್ಯಾಸ 5,000ಕ್ಕೂ ಹೆಚ್ಚು ಪುಸ್ತಕಗಳನ್ನ ಅಲ್ಲಿ ಇಡುವಂತಹ ಕೆಲಸ ಮಾಡ್ತಾರೆ. ಮತ್ತು ಸೇವಾ ಕೆಲಸಗಳನ್ನ ಮಕ್ಕಳು ಮಾಡ್ಬೇಕು ಅಂತ ಈಗ NSS ಅಂತ ಹೇಳ್ತೀವಲ್ಲ, ಆ ಥರದ ಕೆಲಸಗಳನ್ನ ಮಕ್ಕಳುಗಳಿಗೆ ಮಾಡಿಸ್ತಾರೆ ಅನ್ನುವಂಥದ್ದು. ಮತ್ತು ವಿಧಾನ ಪರಿಷತ್ತಿಗೂ ಕೂಡ ಮೆಂಬರ್ ಆಗ್ತಾರೆ. ಆ ಘಟನೆ ಬಹಳ ಮುಖ್ಯವಾಗಿ ಅಂದ್ರೆ ಅವರ ಮನಸ್ಥಿತಿ ಹೇಗಿತ್ತು ಅನ್ನೋದಕ್ಕೆ ಹೇಳ್ತೀನಿ ನಾನು. ಅವರನ್ನ ಗುಂಡೂರಾವ್ ಕಾಲಘಟ್ಟದಲ್ಲಿ ವಿಧಾನ ಪರಿಷತ್ತಿಗೆ ಮೆಂಬರ್ ಮಾಡ್ತಾರೆ. ಗುಂಡೂರಾವೇ ಕರೆಸ್ಕೋತಾರೆ, ಕಾರ್ ಕೊಟ್ಟು ಕರೆಸ್ಕೋತಾರೆ, ನೋಡು ನಿನ್ನನ್ನು ವಿಧಾನ ಪರಿಷತ್ತಿನ ಮೆಂಬರ್ ಮಾಡ್ತಿದೀವಿ ಅಂತಾರೆ. ಹೌದಾ ಸರಿ ಅಂತಾರೆ. ಅಲ್ಲ ನಿಂಗೆ ಏನು ಅನ್ನಿಸ್ತಿಲ್ವಾ ಅಂತಾರೆ. ಏನ್ ಅನ್ನಿಸ್ಬೇಕು ಅಂತ, ಎಷ್ಟೆಷ್ಟು ಲಕ್ಷ ಕೊಟ್ಟು ವಿಧಾನ ಪರಿಷತ್ತಿನ ಸೀಟ್, ಅವಾಗಲೂ ನೀವು ಗಮನಿಸಿ, ಎಷ್ಟೆಷ್ಟು ಲಕ್ಷ ಕೊಟ್ಟು ವಿಧಾನ ಪರಿಷತ್ತಿನ MLC seat ಇದೆ, ನೀನೇನು ನಿಂಗೆ ಯಾರಾದ್ರೂ ಹೇಳಿದ್ರಾ ಕೊಡ್ತೀನಿ ಅಂತ, ನಾನು ಮುಂಚೆನೆ ನ್ಯೂಸ್ ಗೊತ್ತಿತ್ತ ಅಂತಾರೆ. ಇಲ್ಲ ಇಲ್ಲ ನಂಗೇನ್ ಗೊತ್ತಿರ್ಲಿಲ್ಲ, ಈಗ ನೀವು ಹೇಳ್ದಾಕ್ಲೆ ಗೊತ್ತು ಅಂತಾರೆ. ಹೌದಾ ಅಂತಾರೆ. ಆಮೇಲೆ ಒಂದು ಇಂಟರ್ವ್ಯೂ ಬರುತ್ತೆ, ಇವ್ರು ವಿಧಾನ ಪರಿಷತ್ತಿನ ಮೆಂಬರ್ ಆಗ್ತಾರೆ. ಅದಾದ್ಮೇಲೆ ಒಂದು ಪತ್ರಿಕೆ ಇಂಟರ್ವ್ಯೂ ಮಾಡಿದಾಗ ಅಂತೂ ನೀವು ಕಾಂಗ್ರೆಸ್ ಪಕ್ಷ ಸೇರಿದ್ರಲ್ಲ ಅಂತಾರೆ. ಅದಕ್ಕೆ HN ಹೇಳ್ತಾರೆ, ನಾನು ಯಾವ ಪಕ್ಷಕ್ಕೂ ಸೇರಿಲ್ಲ, ನಾನು ನನ್ನ ಸ್ವತಂತ್ರವಾದ ಮನಸ್ಥಿತಿಯನ್ನ ನನ್ನ ವಿಚಾರಗಳನ್ನ ಮಂಡಿಸ್ಲಿಕ್ಕೆ ಅಂತಾನೆ ನನ್ನನ್ನು ಅಲ್ಲಿ ಕರೆದಿರೋದು, ಶಿಕ್ಷಣ ತಜ್ಞನಾಗಿ ನನ್ನನ್ನು ಕರೆದಿರೋದು, ನಾನು ಆ ಕೆಲಸನೇ ಮಾಡ್ತೀನಿ ಅಂತ. ಗುಂಡೂರಾವಿಗೆ ಕೋಪ ಬಂದ್ಬಿಡುತ್ತೆ. ಮತ್ ಕಾರ್ ಕೊಟ್ಟು ಕರೆಸ್ಕೋತಾರೆ. ಕರೆಸ್ಕೊಂಡು, ಅಲ್ಲಯ್ಯ ನಿನ್ನನ್ನ ನಾನು ಸೇರಿಸ್ಕೊಂಡಿದ್ದು ಏನಕ್ಕೆ, ನೀನು ಕಾಂಗ್ರೆಸ್ ಪಕ್ಷದವನು ಅಂದಿದ್ರೆ ಏನಾಗ್ತಿತ್ತು ನಿನ್ಗೆ ಅಂತ. ಯಾಕನ್ಬೇಕು, ನಾನೇ ನಂಗೆ ಅಂತ ಇಲ್ಲ, ನನ್ನನ್ನು ನೀವು ಸೇರಿಸ್ಕೊಂಡಿರೋದು ನನ್ನ ವ್ಯಕ್ತಿತ್ವ ನೋಡೇ ಹೊರತು ನಾನು ಯಾವ ಪಕ್ಷದ ಮೆಂಬರು ಅಂತ ಅಲ್ಲ ಅಂತೇಳಿ ಹಾಡ್ಯದಿಂದ ಹೇಳ್ತಾರೆ. ರಿಸೈನ್ ಮಾಡ್ಬೇಕು ಅನ್ಕೋತಾರೆ. ಬೇರೆಯವರೆಲ್ಲ ಹೇಳ್ತಾರೆ ಇಲ್ಲ ಇಲ್ಲ ರಿಸೈನ್ ಮಾಡ್ಬೇಡ, ಅಲ್ಲಿದ್ದು ಕೆಲಸ ಮಾಡು ಅಂತ. ಆನಂತರದಲ್ಲಿ 6 ವರ್ಷ ಅವರು ವಿಧಾನ ಪರಿಷತ್ತಿನ ಮೆಂಬರ್ ಆಗಿ ಕೂಡ ಕೆಲಸ ಮಾಡ್ತಾರೆ. ಅಂತಹ HN ಅತ್ಯಂತ ಪದ್ಮಭೂಷಣ ಪ್ರಶಸ್ತಿ ಪುರಸ್ಕೃತರು ಕೂಡ ಆಗಿದ್ರು ಅನ್ನುವಂಥದ್ದು. ಇವರಿಬ್ಬರನ್ನ ನಾನು ಒಂದು ಸಮೀಕರಣ ಒಂದು ಹೇಳ್ಬೇಕು ಅಂತಂದ್ರೆ, HN ಕಷ್ಟದಲ್ಲಿದ್ದಾಗ್ಲೂ ರಾಮಕೃಷ್ಣಾಶ್ರಮ ಕೈ ಹಿಡಿಯುತ್ತೆ, ಯಶೋಧರ ದಾಸಪ್ಪನ ಕುಟುಂಬ ಕಷ್ಟದಲ್ಲಿದ್ದಾಗ್ಲೂ ಮೈಸೂರಿನ ರಾಮಕೃಷ್ಣಾಶ್ರಮ ಕೈ ಹಿಡಿದು ಅವರನ್ನ ಮೇಲಕ್ಕೆತ್ತತ್ತೆ. ಇನ್ನು ಕಡೆಯದಾಗಿ ಓ ಶ್ರೀನಿವಾಸಯ್ಯ ಅವರು ಕೂಡ ಬೆಂಗಳೂರಲ್ಲೇ ಹುಟ್ಟಿ ಬೆಳೆದಿದ್ರು ಕೂಡ ನಾಗಮಂಗಲ ತಾಲೂಕ್ನವರವರು. ಸುಮಾರು ಒಂದು ಘಟನೆ 1934ರಲ್ಲಿ ನಡೆದಂತಹ ಓ ಶ್ರೀನಿವಾಸಯ್ಯನವರ ಬದುಕಿನ ಘಟನೆ ಅದು.
ಅವಾಗ ಇನ್ನೂ 9 ವರ್ಷದವರು ಶ್ರೀನಿವಾಸಯ್ಯ. ಗಾಂಧೀಜಿ ನಂದಿಗೆ ಬಂದಿರ್ತಾರಲ್ಲ, ಹುಷಾರಾದ್ಮೇಲೆ ಮಲ್ಲೇಶ್ವರಮಿನ ಗ್ರೌಂಡ್ ಅಲ್ಲಿ ಬಂದು ಕೂತ್ಕೊಂಡು ದರ್ಶನ ಕೊಡ್ತಿರ್ತಾರೆ ಜನಕ್ಕೆ. ತುಂಬಾ ಜನಕ್ಕೆ ಅವ್ರನ್ನ ದೇವ್ರು ಅಂತಾನೆ ನಂಬ್ಕೊಂಡಿರ್ತಾರೆ. ಕತೆಗಳಿರ್ತವೆ, ಗಾಂಧೀಜಿಗೆ ಜೈಲಲ್ಲಿ ಇದ್ರು, ಇದ್ದಕ್ಕಿದ್ದಂಗೆ ಜೈಲಿನ ಬಾಕ್ಲೆಲ್ಲ ಒಡ್ಕೊಂಡು ಈಚೆ ಬಂದ್ಬಿಟ್ರು ಅಂತ ಈ ತರದ್ ಏನೇನೋ ಕತೆಗಳಿರ್ತವೆ. ಅವ್ ಯಾವು ಸತ್ಯ ಅಲ್ಲ. ಆದ್ರೆ ಅಂತಹ ಒಂದು ಪವಾಡ ಪುರುಷ ಅಂತಾನೆ ಆ ಕಾಲದಲ್ಲಿ ಬಿಂಬಿಸಿದಂತಹ ಗಾಂಧೀಜಿ ಕೂತ್ಕೊಂಡಿರ್ತಾರೆ. ಯಾರೇ ಬಂದ್ರು ಕೂಡ ಅವರು ನಮಸ್ಕಾರ ಮಾಡಿ, ಗಾಂಧೀಜಿಯವರೇ ನಿಮ್ಮ ಆಶೀರ್ವಾದ ಬೇಕು, ಭಾರತಕ್ಕೆ ಬೇಗ ಸ್ವತಂತ್ರ ಬರ್ಬೇಕು ಅಂತ ಕೇಳ್ತಿದ್ದಾಗೆ ಗಾಂಧೀಜಿ ಹೇಳ್ತಿರ್ತಾರಂತೆ, ಹೂನಪ್ಪ ಸ್ವತಂತ್ರ ತರನ ಏನಾದ್ರೂ ದಾನ ಮಾಡು ಅಂತ. ನಮ್ಮ ಹತ್ರ ಏನಿದೆ ದಾನ ಅಂದ್ರೆ, ಹೆಂಗಸರು ಬಂದ್ರೆ ಸರ ಕೊಡು, ಬಳೆ ಕೊಡು ಅಂತಿರ್ತಾರಂತೆ. ಗಂಡಸರು ಬಂದ್ರೆ ನಿಮ್ ಕೈಯಲ್ಲಿರೋ ಉಂಗುರ ಕೊಡು, ಸರ ಹಾಕೊಂಡಿದ್ರೆ ಸರ ಕೊಡು ಅಂತೇಳಿ ಹೇಳ್ತಿರ್ತಾರಂತೆ. ಇದನ್ನ ದೂರದಿಂದ, ಆ ಕಾಲಕ್ಕೆ ಸ್ವಲ್ಪ ಶ್ರೀಮಂತರಾಗಿದ್ರು ಯಾರೋ ಓ ಶ್ರೀನಿವಾಸಯ್ಯ, ಅವ್ರ ಕೊಳ್ಳಲ್ಲಿ ಒಂದು ಸರ ಇತ್ತು, ಕೈಯಲ್ಲಿ ಒಂದು ಉಂಗುರ ಇತ್ತಂತೆ 9 ವರ್ಷದ ಹುಡುಗಂಗೆ. ಅಂಥವ್ರು ದೂರದಿಂದ ನೋಡ್ತಾರಂತೆ, ಗಾಂಧಿ ಹತ್ರಕ್ಕೂ ಹೋಗಲ್ವಂತೆ. ಯಾಕೆಂದ್ರೆ ಹೋದ್ರಿಂದ ಸರನು ಉಂಗ್ರನು ಕೇಳ್ತಾರೋ ಅಂತೇಳಿ ದೂರನೇ ನಿಂತ್ಕೊಂಡು ನಮಸ್ಕಾರ ಮಾಡಿ ಗಾಂಧಿನ ನೋಡ್ಕೊಂಡು ಬಂದಿರ್ತಾರಂತೆ. ಅಂತಹ ಗಾಂಧಿ ವಾದಿ ಓ ಶ್ರೀನಿವಾಸಯ್ಯ ರೀಸೆಂಟ್ ಆಗಿ ನಿಧನರಾದ್ರು. ಅವರು ಗಾಂಧಿ ಸ್ಮಾರಕ ಭವನವನ್ನ ಕಟ್ಟಿದಂಥದ್ದು, ಅದನ್ನ ಬೆಳೆಸಿದಂಥದ್ದು, 20,000 ಪುಸ್ತಕಗಳನ್ನ ಕೊಟ್ಟು ಓ ಶ್ರೀನಿವಾಸಯ್ಯ ಹೇಗೆಲ್ಲ ಅದನ್ನ ಬೆಳೆಸ್ತಾರೆ ಗಾಂಧಿವಾದಿಯಾಗಿ. ಆನಂತರದಲ್ಲಿ ದಾಸಪ್ಪನವರನ್ನೇ ಇಟ್ಕೊಂಡು ಪೂನಾದಲ್ಲಿ ವಾರ್ಧಾದಲ್ಲಿ ಆದಂತಹ ಒಂದು ಶಿಬಿರಕ್ಕೆ 3 ದಿನ ಹೋಗಿ ಬರ್ತಾರೆ ಓ ಶ್ರೀನಿವಾಸಯ್ಯನವರು ಅನ್ನುವಂಥದ್ದು. ಅವರು ಇಂಜಿನಿಯರ್ ಆಗಿದ್ರು. ಇಂಜಿನಿಯರ್ ಆಗಿ ಬಹಳ ಬಹಳ ದೊಡ್ಡ ಸಂಸ್ಥೆಗಳಲ್ಲಿ ವ್ಯವಸ್ಥಾಪಕ ನಿರ್ದೇಶಕರಾಗಿ ಕೂಡ ಕೆಲಸ ಮಾಡಿದಂಥವ್ರು. ಅಂಥವ್ರು ಸ್ಮಾರಕ ಒಂದು ಇನ್ನೊಂದು ಘಟನೆ ಹೇಳಿ ನನ್ನ ಮಾತು ಮುಗಿಸ್ತೇನೆ. 1985ರಲ್ಲಿ ಗಾಂಧಿ ಸ್ಮಾರಕ ನಿಧಿ ಆಫೀಸಿಗೆ ಇವ್ರು ಅವಾಗವಾಗ ಹೋಗ್ತಿರ್ತಾರೆ, ಓಶ್ರೀ ಹೋಗ್ತಾ ಇರ್ತಾರೆ. ಅವಾಗ ನಿಟ್ಟೂರು ಶ್ರೀನಿವಾಸರಾಯರು 10 ವರ್ಷದಿಂದ ಅಧ್ಯಕ್ಷರಾಗಿರ್ತಾರೆ. ಅಂದ್ರೆ ಒಂದು ಸ್ಥಾನ ಬಿಟ್ಕೊಡೋದು ಎಷ್ಟು ಈಸಿಯಾಗಿ ಬಿಟ್ಕೊಡ್ತಿರ್ತಾರೆ ಅನ್ನೋದಕ್ಕೆ ನಾವು ಉದಾಹರಣೆ ಹೇಳಿದೆ. ನಿಟ್ಟೂರು ಶ್ರೀನಿವಾಸರಾಯರು 10 ವರ್ಷದಿಂದ ಅಧ್ಯಕ್ಷರಾಗಿರ್ತಾರೆ. ಅದಕ್ಕೆ ಅವಾಗ ಓಶ್ರೀ ಅವರನ್ನ ಫೋನ್ ಮಾಡಿ ಕರೆಸ್ಕೋತಾರೆ. ಕರೆಸ್ಕೊಂಡಾಗ ಇವ್ರು ಹೋಗ್ತಾರೆ. ಹೋಗ್ತಿದ್ದಾಗೆ ಅವರನ್ನ ನೋಡ್ತಿದ್ದಾಗೆ ಅವ್ರು ಹೇಳ್ತಾರೆ, ನೋಡಪ್ಪ ನಮ್ಗೆಲ್ಲ ವಯಸ್ಸಾಯ್ತು. ಅಲ್ಲಿ ಸರ್ದಾರ್ ವೆಂಕಟರಾಮಯ್ಯ ಕಾರ್ಯದರ್ಶಿಯಾಗಿರ್ತಾರೆ ಮತ್ತು ನಿಟ್ಟೂರು ಶ್ರೀನಿವಾಸರಾಯರೆಲ್ಲ ಇರ್ತಾರೆ. ಆ ಸಭೆಯಲ್ಲಿ ಕರೆಸ್ಕೊಂಡು ಇವ್ರಿಗೆ ಹೇಳ್ತಾರೆ, ನೋಡು ನಮ್ಗೆಲ್ಲ ವಯಸ್ಸಾಯ್ತು, ನೀನ್ ಇನ್ ಮುಂದೆ ಕೆಲಸ ಮಾಡ್ಕೊಂಡು ಹೋಗು ಅಂತೇಳಿ ಹೇಳ್ತಾರೆ. ನಾನು ಯೋಚನೆ ಮಾಡ್ತೀನಿ ಅಂತಾರೆ. ಯೋಚನೆ ಗೀಚನೆ ಮಾಡೋದೆಲ್ಲ ಇಲ್ಲ, ಇದು ಗಾಂಧಿ ಸ್ಮಾರಕ ಇದು ನಿಧಿ, ಹಾಗಾಗಿ ನೀನು ಇಲ್ಲಿ ಕೆಲಸ ಮಾಡೋದಾದ್ರೆ ನಿನ್ಗೆ ಈಗ್ಲೇ ಹೇಳು ಅಂತಾರೆ. ಅವರು ಸರಿ ಅಂತ ಹೇಳ್ತಿದ್ದಾಗೆ ಅವ್ರನ್ನ ಕರ್ಕೊಂಬಂದು, ಎಂತ ಅದನ್ನ ನೀನ್ ಕಣ್ಣು ಮುಂದೆ ತಂದ್ಕೊಳ್ಳಿ, ಕರ್ಕೊಂಬಂದ್ ಅಧ್ಯಕ್ಷ ಸ್ಥಾನದಲ್ಲಿದ್ದಂತಹ ನಿಟ್ಟೂರು ಶ್ರೀನಿವಾಸರಾಯರು ವೋಟ್ ಆಫ್ thanks ಹೇಳ್ಬಿಟ್ಟು ಇವ್ರನ್ನ ಕೂರಿಸ್ಬಿಟ್ಟು ಒಟೇ ಹೋಗ್ತಾರೆ ಕಾರ್ ಹತ್ಕೊಂಡು. ಎಲ್ರೂ ಆಶ್ಚರ್ಯದಿಂದ ನೋಡ್ತಿರ್ತಾರಂತೆ. ಓಶ್ರೀಗೂ ಆಶ್ಚರ್ಯ ಅಂತೆ, ಅರೆ ಇದೇನಿತ್ತು, ಇದೇನಾಯ್ತು ಅಂತೇಳಿ. ಅಂತಹ ಕಾಲಘಟ್ಟದ ಜನ ಎಲ್ಲಿ, ಇವತ್ತು ಒಂದ್ ಚೇರ್ ಇಟ್ಕೊಂಡ್ರೆ ಬಿಡ್ಲಾರ್ದಂತಹ ಜನ ಎಲ್ಲಿ, ಎಂತಹ ಕಾಲಘಟ್ಟದಲ್ಲಿ ನಾವು ನಿಂತಿದೀವಿ ನೋಡಿ. ಇಂತಹ ಗಾಂಧಿವಾದಿಗಳು ಆನಂತರದಲ್ಲಿ ಗಾಂಧಿ ಸ್ಮಾರಕ ಭವನ ಲೀಸ್ಗಿತ್ತು, ಅದನ್ನ ಪರ್ಮನೆಂಟ್ ರಾಮಕೃಷ್ಣ ಹೆಗಡೆಯವರ ಅಕ್ಕನಿಗೆ ಹೇಳಿ ಪರ್ಮನೆಂಟ್ ಮಾಡಿಸ್ತಾರೆ. 20,000 ಪುಸ್ತಕಗಳನ್ನು ಕೊಡ್ತಾರೆ, ಕಟ್ಟಡ ಕಟ್ಟಿಸ್ತಾರೆ. ಎಲ್ಲ CMಗಳು ಮತ್ತು ಮಿನಿಸ್ಟರ್ಗಳು ಅದಕ್ಕೆ ಉದಾರವಾಗಿ ಧನ ಸಹಾಯವನ್ನ ಮಾಡ್ತಾರೆ. ಹಾಗೆ ಇವತ್ತು ಅದು ಎಷ್ಟು ಎತ್ತರಕ್ಕೆ ಬೆಳೆದು ನಿಂತಿದೆ. ಮತ್ತೆ ಮಕ್ಕಳುಗಳಿಗೆ ಗಾಂಧಿಯನ್ನ ಶಾಲೆಯಿಂದ ಶಾಲೆಗೆ ಗಾಂಧಿ ತಲುಪಿಸುವಂಥದ್ದು ಮತ್ತು ಕಾಲೇಜಿನಿಂದ ಕಾಲೇಜಿಗೆ ಗಾಂಧಿ ತಲುಪಿಸುವಂತಹ ಕೆಲಸಗಳನ್ನೆಲ್ಲ ಓಶ್ರೀ ಮಾಡ್ತಾರೆ ಅನ್ನುವಂಥದ್ದು. ಇತ್ತೀಚೆಗೆ ಅವರು ನಿಧನರಾಗಿದ್ದು, 93 ವರ್ಷದ ನಂತರ ಅವರು ನಿಧನರಾಗಿದ್ದು. ಈ ಮೂರು ಜನ ಬಹಳ ಮುಖ್ಯ. ಯಾಕೆ ಅಂತಂದ್ರೆ ಕಣ್ಣು ಮುಂದೆ ನೋಡಿದ್ವಿ, ಓ ಶ್ರೀನಿವಾಸಯ್ಯ ಓಡಾಡೋದನ್ನ ನಾವು ನೋಡಿದ್ವಿ. ನಿಮ್ಮಲ್ಲಿ ಬಹಳ ಜನ ಒಡನಾಡಿಗಳು ಇರ್ಬೋದು, ನಂಗೆ ಗೊತ್ತಿಲ್ಲ. ಆದ್ರೆ ಎಚ್ ನರಸಿಂಹಯ್ಯನವ್ರ ಜೊತೆ ನಾವು ಮಾತಾಡಿದ್ವಿ ಅನ್ನೋದು ನಮ್ ಪುಣ್ಯ ಅಂತ ನಾವ್ ಅನ್ಕೋತೀವಿ. ಯಶೋಧರ ದಾಸಪ್ಪನವ್ರನ್ನ ನಾನು ನೋಡಿರ್ಲಿಲ್ಲ. ಆದ್ರೆ ಇಂತಹ ಮಹಾನ್ ನಾಯಕರುಗಳು ಇವತ್ತು ಎಷ್ಟೆಲ್ಲ ಸಿಂಪಲ್ ಆಗಿ ಬದುಕಿ, ಎಷ್ಟೆಲ್ಲ ಈ ರಾಷ್ಟ್ರಕ್ಕಾಗಿ ತ್ಯಾಗ ಮಾಡಿ, ತಮ್ಮ ಕುಟುಂಬ ಅನ್ನೋದನ್ನ ಪಕ್ಕಕ್ಕಿಟ್ಟು ಈ ರಾಷ್ಟ್ರಕ್ಕಾಗಿ ಕೆಲಸ ಮಾಡಿದ್ರಲ್ಲ, ಇವತ್ತು ಅಂತಹ ಸ್ಥಿತಿ ಇದೆಯಾ ಅನ್ನೋದು ದೊಡ್ಡ ಪ್ರಶ್ನೆ. ಗಾಂಧಿಯ ತತ್ವಗಳನ್ನ ಇಟ್ಕೊಂಡು, ಗಾಂಧಿ ಕನ್ನಡಕ ಇಟ್ಕೊಂಡು ಸ್ವಚ್ಛ ಭಾರತ್ ಮಾತಾಡುವಂತಹ ಕಾಲಘಟ್ಟದಲ್ಲಿ ನಾವು ನಿಂತಿದ್ವಿ. ಗಾಂಧಿ ಪಕ್ಕಕ್ಕಿಟ್ವಿ ಬಿಡಿ, ಗಾಂಧಿ ಕನ್ನಡಕದಿಂದ ನಾವು ವೋಟ್ ವ್ಯಾಲ್ಯೂ ಹೆಚ್ಚಿಸ್ಕೋತಾ ಇರುವಂತಹ ಕಾಲಘಟ್ಟದಲ್ಲಿ ನಿಂತಿದ್ದೀವಿ. ಇಂತಹ ಕಾಲಘಟ್ಟದಲ್ಲಿ ನಮಗಿಂತ ಹೆಚ್ಚಾಗಿ ಮುಂದಿನ ಭವಿಷ್ಯ ನೀವೇನಿದ್ದೀರಲ್ಲ, ನೀವುಗಳು ಗಾಂಧಿಯನ್ನ ಮತ್ತೆ ಮತ್ತೆ ಅಧ್ಯಯನ ಮಾಡಬೇಕು. ಓಶ್ರೀ ಅವರೇ ಬರ್ದಿದ್ದಾರೆ ಗಾಂಧಿ ತಾತ ಅಂತ ಹೇಳಿ ಮಕ್ಕಳಿಗೋಸ್ಕರ ಪುಸ್ತಕ ಬರ್ದಿದ್ದಾರೆ. ಅಂಥದ್ದು ಓದ್ಬೇಕು, ತಿಳ್ಕೋಬೇಕು. ಗಾಂಧಿ ಯಾಕೆ ಇವತ್ತು ಪ್ರಸ್ತುತ ವರ್ತಮಾನ ಯಾಕೆ ಯಾಕೆ ಅಂತಂದ್ರೆ ಗಾಂಧಿ ಇಡೀ ಬದುಕನ್ನ ನೋಡಿ, ವಿದೇಶದಲ್ಲಿದ್ದಾಗ್ಲೂ ಕೂಡ ಗಾಂಧಿ ಏನೆಲ್ಲ ಕೆಲಸ ಮಾಡಿದ್ರು, ಸ್ವದೇಶಕ್ಕೆ ಬಂದ್ಮೇಲೆ ಏನೆಲ್ಲ ಕೆಲಸ ಮಾಡಿದ್ರು. ನೀವು ನಂಬ್ತೀರಾ, ಗಾಂಧಿಗೆ ಫಾರಿನಿಂದ ಬಂದ್ಮೇಲೆ ಒಂದು ವರ್ಷ ವಕೀಲಿ ವೃತ್ತಿ ಮಾಡ್ತೀನಿ ಅಂತೇಳಿ ಬಾಂಬೆಲ್ ನಿಂತ್ಕೋತಾರೆ. ಅವನು ಬನಿಯ, ಅವನ ಹತ್ರಕ್ಕೆ ಯಾರೂ ಹೋಗ್ಬೇಡಿ, ಯಾಕೆಂದ್ರೆ ಸಪ್ತ ಸಮುದ್ರ ದಾಟವನೆ, ಅವನು ವಿದೇಶಕ್ಕೆ ಹೋಗಿದ್ದಾನೆ ಅಂತೇಳಿ ಯಾವುದೇ ಒಂದೇ ಒಂದು ಕೇಸ್ ಬರ್ದಂಗೆ ಅವ್ರ ಕಮ್ಯುನಿಟಿಯವ್ರು ನೋಡ್ಕೋತಾರೆ. ಗಾಂಧೀಜಿಯ ಬದುಕನ್ನ ನೀವು ಓದಬೇಕು, ಎಷ್ಟು ಅದ್ಭುತ ಕಥೆಗಳಿದಾವೆ. ವಿದೇಶದ ನೆಲದಲ್ಲಿ ಅವರು ಹೋರಾಟ ಮಾಡುವಂತಹ ಕಥೆಗಳು, ಸ್ವದೇಶದಲ್ಲಿ ಬಂದ್ಮೇಲೆ ಅವರು ಹೋರಾಟ ಮಾಡಿದ ಕಥೆಗಳು, ಇವೆಲ್ಲನ್ನ ಗಮನಿಸಿದಾಗ ನಿಜವಾಗ್ಲೂ ಸತ್ಯ ಶೋಧನೆ ನಮಗ್ ನಾವೇ ಶೋಧನೆ ಮಾಡ್ಕೋಬೇಕಾದಂತಹ ಕಾಲಘಟ್ಟದಲ್ಲಿ ನಾವು ನಿಂತಿದ್ದೀವಿ. ಗಾಂಧಿ ವರ್ತಮಾನ, ಭವಿಷ್ಯ ಕೂಡ, ಮುಂದೂ ಕೂಡ ಗಾಂಧಿಯ ತತ್ವಗಳ ಇದ್ರೆ ಮಾತ್ರ ನಾವು ಬದುಕಲಿಕ್ಕೆ ಸಾಧ್ಯ ಅನ್ನುವಂತಹ ಕಾಲಘಟ್ಟದಲ್ಲಿ ಇವತ್ತು ನಾವೇನೆಲ್ಲ ಯೋಚನೆ ಮಾಡ್ತಿದ್ವಿ. ಗಾಂಧಿ ಹೇಳಿದ್ರು, ಹಳ್ಳಿಗಳ ಗ್ರಾಮೀಣ ಅಭಿವೃದ್ಧಿ ಆಗದೆ ಯಾವ ದೇಶನೂ ಅಭಿವೃದ್ಧಿ ಆಗಲ್ಲ ಅನ್ನುವ ಮಾತು ಇವತ್ತು ನಾವು ಮತ್ತೆ ಮತ್ತೆ ಅದನ್ನ ನೋಡ್ತಿದ್ದೀವಿ. ಪ್ರಕೃತಿ ಚಿಕಿತ್ಸೆ ಬಗ್ಗೆ ಅವರೆಲ್ಲ ಏನೆಲ್ಲ ಹೇಳ್ತಿದ್ರು, ಇವತ್ತು ಮತ್ತೆ ಮತ್ತೆ ಅಲ್ಲಿಗೆ ಬರ್ತಾ ಇದೀವಿ. ಆದ್ರೆ ಗಾಂಧಿ ಹೆಸರು ಹೇಳ್ಕೊಂಡಲ್ಲ, ಬೇರೆ ಬೇರೆ ಕಾರಣಕ್ಕೆ ನಾವು ಬರ್ತಾ ಇದ್ದೀವಿ. ಸೊ ಇಂಥವೆಲ್ಲವನ್ನು ಕೂಡ ಗಮನಿಸುವಂತಹ ಕಾಲಘಟ್ಟದಲ್ಲಿ ನಾವು ನಿಂತಿದ್ದೇವೆ. ಇಂತಹ ಅವಕಾಶ ನೀಡಿದಂತಹ ಕರ್ನಾಟಕ ಸಂಘದ ಜಯಪ್ರಕಾಶ್ ಸರು ಮತ್ತು ಎಲ್ರಿಗೂ ಕೂಡ, ಕೆಂಪಮ್ಮ ಮೇಡಮು ಇವರೆಲ್ಲರೂ ಕೂಡ ಅತ್ಯಂತ ಪ್ರೀತಿಯಿಂದ ನಮ್ಮನ್ನೆಲ್ಲ ಇಲ್ಲಿ ಕರೆಸಿದ್ದಾರೆ. ನೀವೆಲ್ಲ ಕೇಳಿದಿರಿ, ನಿಮ್ಮ ಕಿವಿಗಳಿಗೂ ಕೂಡ ಧನ್ಯವಾದ. ನಮಸ್ತೆ.